ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಧಾರವಾಡ ಕೃಷಿ ಮೇಳದಲ್ಲಿದ್ದೀನಿ. ಇವತ್ತು ಏನು ವಿಶೇಷಪ್ಪ ಅಂದರೆ, ಧಾರವಾಡ ಕೃಷಿ ಮೇಳದಲ್ಲಿ ಪ್ರತಿಯೊಂದು ಸ್ಟಾಲ್ಗಳನ್ನ ನಾವು ನಿಮಗೆ ಯಾವ ಥರ ತೋರಿಸ್ಕೊಂತ ಹೋದೆ, ಅದೇ ರೀತಿ ಇವತ್ತೊಂದು ಧಾರವಾಡ ಕೃಷಿ ವಿಶ್ವವಿದ್ಯಾಲಯದ ಅಂತಿಮ ವರ್ಷದ ವಿದ್ಯಾರ್ಥಿಗಳು ಅಂದ್ರೆ ಒಂದು ಯೂನಿವರ್ಸಿಟಿಯ ಒಂದು ಸ್ನೇಹ ತಂಡದಿಂದ ಒಂದು ಸ್ಟಾಲನ್ನು ಹಾಕಿರ್ತಾರೆ. ಆ ಸ್ಟಾಲಲ್ಲಿ ಸಾಕಷ್ಟು ಅಂದ್ರೆ ನಮ್ಮ ರಾಜ್ಯದ ಎಲ್ಲ ರೈತರಿಗೂ ಉಪಯೋಗ ಆಗುವಂಥ ಒಂದಿಷ್ಟು ಮಾಹಿತಿಗಳು ಹಂಚ್ತಾರೆ. ಅದರಲ್ಲಿ ಸ್ಪೆಷಲಾಗಿ ನಾ ಕಂಡಂಥದ್ದಂತ ಅಂದ್ರೆ ಇವತ್ತು ಉತ್ತರ ಕರ್ನಾಟಕದ ಪ್ರಮುಖ ಬೆಳೆಯಾಗಿರುವ ಮುಳ್ಸ ಇದು ಮೆಕ್ಕೆಜೋಳದಲ್ಲಿ ಮುಳ್ಸಜ್ಜಿ ಬರುವ ಕಳೆ ನಿರ್ವಹಣೆ ಹೇಗೆ ಮಾಡಬೇಕು, ಇದರಿಂದ ರೈತರು ಯಾವ ರೀತಿ ಅದನ್ನು ತಪ್ಪಿಸ್ಕೋಬೋದು ಮತ್ತು ಯಾವ ಥರ ಬೆಳೆ ನಾವು ಬೆಳೆದಂಥ ಬೆಳೆ ಲಾಭ ತಕ್ಕೋಬೇಕು ಅಂತ ಒಂದು ಸಂಪೂರ್ಣ ಮಾಹಿತಿಯನ್ನು ಇವತ್ತು ಅಂತಿಮ ವಿದ್ಯಾ ವರ್ಷದ ವಿದ್ಯಾರ್ಥಿಗಳಿಂದ ನಾವು ಇವತ್ತು ಪಡೆಯೋಣ. ಅವ್ರು ಏನು ಹೇಳ್ತಾರೆ ಮತ್ತು ಯಾವ ಥರ ಮುಳ್ಸಜ್ಜಿ ಕಳೆ ನಿರ್ವಹಣೆ ಮಾಡ್ಬೇಕಂತ ಅವ್ರ ಜೊತೆ ಮಾತಾಡ.
ಈ ಗಿಡ ಏನಾಗುತ್ತೆ ಅಂತ ಅಂದ್ರೆ ಅರೌಂಡ್ ಎರಡ್ ಸಾವಿರದಿಂದ ಹದಿನಾರು ಸಾವಿರದವರೆಗೂ ಅದರಿಂದ ಅದರಲ್ಲಿ ಬೀಜ ಬರುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದಕ್ಕೆ ಈ ಬೀಜ ಹೂ ಬಿಡೋಕಿನ ಮುಂಚೆನೆ ಕಿತ್ತು ಬಿಸಾಕ್ಬೇಕು.
ನಮಸ್ತೆ ಮ್ಯಾಮ್.
ಆ, ನಮಸ್ತೆ ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸ್ವಾತಿ ಅಂತೇಳಿ, ಆ, ಕೃಷಿ ವಿಶ್ವವಿದ್ಯಾಲಯ ಅಂತಿಮ ವರ್ಷದ ವಿದ್ಯಾರ್ಥಿನ ನಾನು. ನಾವು ಈ ಕೃಷಿ ಮೇಳದಲ್ಲಿ ಪ್ರತಿ ವರ್ಷ ಏನ್ ಮಾಡ್ತೀವಿ ಅಂತಂದ್ರೆ ಬೇರೆ ಬೇರೆ ತಂತ್ರಜ್ಞಾನಗಳನ್ನ, ಅಂದ್ರೆ ಕಡಿಮೆ ವೆಚ್ಚದ ತಂತ್ರಜ್ಞಾನಗಳನ್ನ ರೈತರಿಗೆ ತಲುಪಿಸುವುದು ನಮ್ಮ ಒಂದು ವಿದ್ಯಾರ್ಥಿ ತಂಡದ ಮುಖ್ಯ ಕಾರಣವಾಗಿರುತ್ತೆ. ಅಂತ ಅಂದ್ರೆ ಈಗ ಈಗ ನಾವೊಂದು ಅರೌಂಡ್ ಇಪ್ಪತ್ತು ವರ್ಷದಿಂದ ನಮ್ಮ ತಂತ್ರಜ್ಞಾನಗಳನ್ನ ನಮ್ಮ ಸ್ಟಾಲಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಇದೀವಿ. ಇನ್ನು ನಮ್ಮ ಕೃಷಿ ವಿಶ್ವವಿದ್ಯಾಲಯಕ್ಕೆ ಬಂದ್ರೆ ಪ್ರತಿ ವರ್ಷನೂ ಕೂಡ ಈ ಸ್ಟಾಲಲ್ಲಿ ಏನಂತಂದ್ರೆ ಆ, ಪ್ರತಿ ವರ್ಷನೂ ಕೃಷಿ ಮೇಳ ನಡೆಯುತ್ತೆ. ಅದರೊಳಗೆ ನಾವು ಡಿಫ್ ಅಂದರೆ ಬೇರೆ ಬೇರೆ ಥರದಂತಹ ತಂತ್ರಜ್ಞಾನಗಳನ್ನ ಎಕ್ಸಿಬಿಟ್ ಮಾಡ್ತೀವಿ. ಇವತ್ತು ನಾನು ಹೇಳ್ತಾ ಇರೋದು ಯಾವ ತಂತ್ರಜ್ಞಾನದ ಬಗ್ಗೆ ಅಂತಂದ್ರೆ ನಮಗೆಲ್ಲ ತಿಳಿದಿರುವಂತೆ ಮೆಕ್ಕೆಜೋಳದಲ್ಲಿ ಏನಾಗಿದೆ ಅಂತಂದ್ರೆ ಮುಳ್ಳು ಸಜ್ಜೆ ಅನ್ನೋ ಒಂದು ಕಳೆಯ ಒಂದು ಪರಿಣಾಮ ಏನಾಗಿದೆ ಅಂತಂದ್ರೆ ಜಾಸ್ತಿ ಆಗಿದೆ. ಅದನ್ನ ಯಾವ ರೀತಿ ಕಡಿಮೆ ಮಾಡ್ಕೋಬಹುದು ನಾವು ಅಂತಂದ್ರೆ ಇದಕ್ಕೆ ಏನಂತಾರೆ ಅಂದ್ರೆ ಸಮಗ್ರ ನಿರ್ವಹಣೆಯನ್ನ ಯಾವ ರೀತಿ ಮಾಡ್ಬೇಕು ಅಂತ ಅಂದ್ರೆ ಮೊದಲನೇದಾಗಿ ನಾವು ಮಾಗಿ ಉಳುಮೆಯನ್ನ ಮಾಡ್ಬೇಕು. ಮಾಗಿ ಉಳುಮೆನ ಯಾಕೆ ಮಾಡ್ಬೇಕು ಅಂತ ಅಂದ್ರೆ ಇವಾಗ ಏನಾಗುತ್ತೆ ಅಂದ್ರೆ ಬೇಸಿಗೆ ಕಾಲದಲ್ಲಿ ಸೊ ನಾವು ಮಾಗಿ ಉಳುಮೆ ಮಾಡೋದು ಅಂದ್ರೆ ಮಳೆ ಇನ್ನೊಂದ್ ಸ್ವಲ್ಪ ದಿನ ಬರುತ್ತೆ ಅನ್ನೋಷ್ಟೊತ್ತಿಗೆ ಮಾಗಿ ಉಳುಮೆ ಮಾಡೋದ್ರಿಂದ ಏನಾಗುತ್ತೆ ಅಂತಂದ್ರೆ ಅಲ್ಲಿ ಬೆ- ಏನು ಮುಳ್ಳು ಸಜ್ಜೆ ಕಳೆ ಬೀಜ ಇರ್ತಾವಲ್ಲ ಅವು ಸಾಯ್ತವೆ. ಸೊ ಇದರಿಂದ ಏನಾಗುತ್ತೆ ಅಂತಂದ್ರೆ ನಾವು ಬೀಜ ಅದು ಮೊಳಕೆ ಒಡೆಯೋದನ್ನ ಅಲ್ಲಿಂದ ಕಂಟ್ರೋಲ್ ಮಾಡ್ಬೋದು. ಎರಡನೇದು ಏನ್ ಮಾಡ್ತದೆ ಅಂದ್ರೆ ಈ ಕಸ ಒಂದರಿಂದ ಎರಡು ಹಂತದ ಎಲೆಯಲ್ಲಿದ್ದಾಗ ಏನ್ ಮಾಡ್ಬೇಕು ಅಂತ ಅಂದ್ರೆ ಎಡೆಕುಂಟೆನ ಹೊಡಿಬೇಕು. ಅಂತ ಅಂದ್ರೆ ಈಗ ಫಾರ್ ಎಕ್ಸಾಂಪಲ್ ನಾವು ಹೊಡ್ಬೇಕಂದ್ರೆ ಈಗ ಮುಳ್ ಸಜ್ಜೆಗೆ ಎರಡು ಎಲೆ ಆಗಿರುತ್ತೆ ಅಂದ್ರೆ ಆ ಟೈಮಲ್ಲಿ ಏನ್ ಮಾಡ್ಬೇಕಂದ್ರೆ ಎಡೆ ಎಡೆಕುಂಟೆ ಹೊಡಿಬೇಕು. ಅದಾದ್ಮೇಲೆ ಈ ಗಿಡ ಏನಾಗುತ್ತೆ ಅಂತ ಅಂದ್ರೆ ಅರೌಂಡ್ ಎರಡ್ ಸಾವಿರದಿಂದ ಹದಿನಾರು ಸಾವಿರದವರೆಗೂ ಅದ್ರಿಂದ ಅದರಲ್ಲಿ ಬೀಜ ಬರುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದಕ್ಕೆ ಈ ಬೀಜ ಹೂ ಬಿಡೋಕಿನ ಮುಂಚೆನೆ ಕಿತ್ತು ಬಿಸಾಕ್ಬೇಕು. ತದನಂತರ ಏನ್ ಮಾಡ್ಬೇಕು ಅಂತಂದ್ರೆ ಅಂತರ ಬೆಳೆಯಾಗಿ ಸೋಯಾಬೀನು ಮತ್ತೆ ಸೆಣಬನ್ನ ಬೆಳಿಬೇಕಾಗುತ್ತೆ. ಸೊ ಇದನ್ನ ನಾವು ಇದಿಷ್ಟು ಏನು ಅಂತಂದ್ರೆ ನಾವು ಮಾಡುವಂತ ಪ್ರಾಕ್ಟೀಸಸ್ ಅಂತಂದ್ರೆ ನಾವು ಏನೇನ್ ಮಾಡ್ಬೋದು ಅನ್ನೋ ವಿಧಾನಗಳು. ಇನ್ನು ನಾವು ಬಂದ್ರೆ ರಾಸಾಯನಿಕ ಔಷಧಿಗಳನ್ನ ಏನೇನೋ ಹಾಕ್ಬೇಕು ಅಂತಂದ್ರೆ ಪೆಂಡಿಮಿಥಾಲಿನ್ ಅಂತ ಹೇಳಿ ಒಂದು ಸಿಗುತ್ತೆ. ಸೊ ಪೆಂಡಿಮಿಥಾಲಿನ್ ಮತ್ತೆ ಅಟ್ರಾಜಿನ್, ಅಟ್ರಾಜಿನ್ನ ಅಲ್ಲಿ ನೋಡ್ಬೋದು ನೀವು, ನಾವು ಇದ್ರೊಳಗೆ ಮೆನ್ಷನ್ ಮಾಡಿದೀವಿ ಅಟ್ರಾಜಿನ್ ಜೀರೋ ಪಾಯಿಂಟ್ ಐದು ಕೆ ಜಿಗೆ ಪ್ಲಸ್ ಪೆಂಡಿಮಿಥಾಲಿನ್ ಒಂದು ಲೀಟರ್ನ ಸೇರಿಸಿ ನಾವು ಈ ಮಿಶ್ರಣ ಏನು ಮಾಡಬೇಕು ಅಂತಂದ್ರೆ ಹನ್ನೆರಡು ಲೀಟರ್ ನೀರಿಗೆ ಸೇರಿಸ್ಬೇಕು. ಆ ಹನ್ನೆರಡು ಲೀಟರ್ ನೀರಿನಿಂದ ಒಂದು ಲೀಟರ್ ತೆಗೆದುಕೊಂಡು ಅದನ್ನ ಒಂದು ಪಂಪಿಗೆ ಹನ್ನೆರಡು ಅಂದ್ರೆ ಹದಿನಾರು ಲೀಟರ್ ಒಂದು ಪಂಪಿಗೆ ಅದನ್ನ ಸೇರಿಸಿ ಆ ಥರ ಹನ್ನೆರಡು ಪಂಪನ್ನು ಸ್ಪ್ರೇ ಮಾಡಬೇಕು. ಇನ್ನು ಇದು ಉದಯ ಅಂದ್ರೆ ಇನ್ನೇನು ಕಸ ಬರುತ್ತೆ ಅನ್ನೋಕ್ಕಿಂತ ಮುಂಚೆ ಇದು ನಾವು ಮಾಡಬೇಕು. ಕಸ ಬಂದಿದೆ ಅಂತ ಅಂದಮೇಲೆ ತದನಂತರ ಏನು ಮಾಡಬೇಕು ಅಂತಂದ್ರೆ ಇಲ್ಲಿ ನೋಡ್ಬೋದು ನಾವು ಅಟ್ರಾಜಿನ್ ಅಂತ ಹೇಳಿ ಸಿಗುತ್ತೆ, ಇದು zero point ten K G plus ಟ್ರೋಪೋಮೇಜಾನ್ ಅಂತ ಸಿಗುತ್ತೆ, ಅದು ಮುನ್ನೂರು ಎಮ್ ಎಲ್. ಅದಾದ್ಮೇಲೆ ಸಸ್ಯ ಸಂರಕ್ಷಕ ಮುನ್ನೂರು ಎಮ್ ಎಲ್. ಇದೆಲ್ಲಾನು ಮಿಕ್ಸ್ ಮಾಡ್ಕೊಂಡು ಏನ್ ಮಾಡ್ಬೇಕು ಅಂತಂದ್ರೆ ಇದನ್ನ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡು ಹನ್ನೆರಡು ಲೀಟರ್ ನೀರಿಗೆ ಸೇರಿಸ್ಬೇಕು. ಆ ಹನ್ನೆರಡು ಲೀಟರ್ ನೀರಿಂದ ಒಂದು ಲೀಟರ್ನ ತೆಗೆದುಕೊಂಡು ಆ ಒಂದು ಲೀಟರ್ಗೆ ಹದಿನಾರು ಲೀಟರ್ನ ಪಂಪ್ ಏನ್ ಬರುತ್ತಲ್ಲ ಒಂದು ಪಂಪಿಗೆ ಹಾಕಿ ನಾವು ಸ್ಪ್ರೇ ಮಾಡೋದ್ರಿಂದ ಏನಾಗುತ್ತೆ ಅಂತಂದ್ರೆ ಕಳೆ ಸಾಯುತ್ತೆ. ಸೊ ಈಗ ನಾವ್ ಏನ್ ಅನ್ಕೋಬಹುದು ಅಂತಂದ್ರೆ ಈಗ ಬಹಳಷ್ಟು ಕಡೆ ಸ್ಪೆಷಲಿ ದಾವಣಗೆರೆ ಮತ್ತು ರಾಣೆಬೆನ್ನೂರು ಸೈಡ್ ಏನಾಗಿದೆ ಅಂತಂದ್ರೆ ಮುಳ್ಳು ಸಜ್ಜೆ ಕಳೆ ಬಹಳಷ್ಟು ಬೆಳೀತಾ ಇದೆ. ಅದಕ್ಕೆ ನಾವು ಈ ತರ ಒಂದು ಅಂದ್ರೆ ಸಮಗ್ರ ನಿರ್ವಹಣೆ ಮಾಡೋದ್ರಿಂದ ಏನಾಗುತ್ತೆ ಅಂತಂದ್ರೆ ಮುಳ್ಳು ಸಜ್ಜೆ ನಿಧಾನವಾಗಿ ಕಡಿಮೆ ಆಗ್ತಾ ಬರುತ್ತೆ. ಅಂದ್ರೆ ಕೆಲವೊಂದ್ ಕಡೆ ಏನಂತಾರೆ ಅಂತಂದ್ರೆ ನಾವು ಎಷ್ಟೇ ಕಿತ್ತರು ಮುಳ್ಳು ಸಜ್ಜೆ ಮತ್ತೆ ಮತ್ತೆ ಬರ್ತಾ ಇದೆ ಅಂತಂದ್ರೆ ಏನ್ ಮಾಡ್ತೀವಿ ಅಂದ್ರೆ ನಾವು ಒಂದೇ ಬೆಳೆನ ಬೆಳಿತೀವಿ. ಸೊ ಅದು ನಾವು ಮಾಡೋಂಥ ತಪ್ಪು. ಅಂದ್ರೆ ಈಗ ನಾವು ನೋಡ್ಬೋದು ಈಗ ಏನಂತಂದ್ರೆ ಹಿಂಗ ಹಿಂಗಾರಿಗೆ ನಾವೀಗ ಜೋಳ ಹಾಕಿದ್ವಿ ಅಂದ್ರೆ ಮತ್ತೆ ಇನ್ನೊಂದ್ಸಲ ಹಿಂಗಾರು ಬಂದಾಗ ಮತ್ತೆ ಜೋಳ ಹಾಕ್ತೀವಿ. ನಾವು ಆ ಥರ ತಪ್ಪನ್ನ ಮಾಡಬಾರ್ದು. ಸರದಿ ಬೆಳೆಗಳನ್ನಾಗಿ ಶೇಂಗಾ ಬೆಳಿಬೇಕು, ಅದಾದ್ಮೇಲೆ ಕಡಲೆ ಬೆಳೆಗಳನ್ನ ಬೆಳಿಬೇಕು. ನಿಮ್ಗೆಲ್ರಿಗೂ ಗೊತ್ತಿರೋ ಅಂತೆ ಇತ್ತೀಚೆಗೆ ಯೂರಿಯಾ ಕೊರತೆ ಸಾಕಷ್ಟು ಉಂಟಾಗಿದೆ. ಸೊ ಅದಕ್ಕೆ ನಮಗೆ ಪರ್ಯಾಯವಾಗಿ ಮಾರ್ಗ ಏನಂತ ಹೇಳ್ಬೋದು ಅಂತಂದ್ರೆ ನ್ಯಾನೋ ಯೂರಿಯಾನ ನಾವು ಉಪಯೋಗ ಮಾಡಬಹುದು. ನ್ಯಾನೋ ಯೂರಿಯಾನ ಯಾಕೆ ಎಲ್ಲ ಅಂದ್ರೆ ಅಗ್ರಿಕಲ್ಚರ್ ಆಫೀಸ್ ಯಾಕೆ ರೆಫರ್ ಮಾಡ್ತಾ ಇದ್ದಾರೆ ಅಂತಂದ್ರೆ ಮೊದಲನೇ ಕಾರಣ ಬಂದ್ಬಿಟ್ಟು ಈಗ ಯೂರಿಯಾ ಸಪ್ಲೈ ಏನಾಗಿದೆ ಅಂತಂದ್ರೆ ಅದು ಕಡಿಮೆ ಆಗ್ತಾ ಬರ್ತಾ ಇದೆ. ಸೊ ನ್ಯಾನೋ ಯೂರಿಯಾ ಏನಾಗುತ್ತೆ ಅಂತಂದ್ರೆ ಒಂದು ನಲವತ್ತೈದು ಕೆ ಜಿ ಅಂದ್ರೆ ಒಂದು ಕೆ ಒಂದು ಬ್ಯಾಗ್ ಏನು ಬರುತ್ತಲ್ಲ ನ್ಯಾನೋ ಯೂರಿಯಾ ಅದು ಸಾರಿ ಸಾರಿ ಒಂದು ಬ್ಯಾಗ್ ಯೂರಿಯಾ ಏನು ಬರುತ್ತಲ್ಲ ಅದು ಇನ್ನೂರ ಐವತ್ತು ಅಂದ್ರೆ ಐನೂರು ಎಮ್ ಎಲ್ ಬಾಟಲ್ ಬರುತ್ತೆ ನ್ಯಾನೋ ನ್ಯಾನೋ ಯೂರಿಯಾ ಬಾಟಲ್. ಅದನ್ನ ಇದು ರಿಪ್ಲೇಸ್ ಮಾಡಬೇಕಾಗುತ್ತೆ. ನಾವು ಇದನ್ನ ಯಾವ ರೀತಿ ಸ್ಪ್ರೇ ಮಾಡಬೇಕು ಅಂತ ನೋಡಿದ್ರೆ ನಾವು ನ್ಯಾನೋ ಯೂರಿಯಾವನ್ನ ನೇರವಾಗಿ ನೆಲಕ್ಕೆ ಹಾಕಕ್ ಬರಲ್ಲ. ಇದನ್ನ ಏನ್ ಮಾಡ್ಬೇಕು ಅಂದ್ರೆ ಸ್ಪ್ರೇ ಮಾಡ್ಬೇಕು. ಮೊದಲು ಬೇಸಲ್ ಡೋಸ್ ಅಂತೇಳಿ ಏನ್ ಹೇಳ್ತಾರಲ್ಲ ಮೊದಲು ಹಾಕೋದು ಮೊದಲು ಹಾಕೋದು ನಾವು ರಾಸಾಯನಿಕ ಗೊಬ್ಬರನ ಯೂರಿಯಾ ಗೊಬ್ಬರನೇ ಹಾಕ್ಬೇಕಾಗತ್ತೆ. ಆದ್ರೆ ಇದನ್ನ ಯಾವಾಗ ಯಾವಾಗ ನ್ಯಾನೋ ಯೂರಿಯಾನ ಸ್ಪ್ರೇ ಮಾಡ್ಬೇಕು ಅಂತಂದ್ರೆ ಇಪ್ಪತ್ತೈದರಿಂದ ಮೂವತ್ತು ದಿನಗಳ ಹಂತದಲ್ಲಿ ಏನಿರುತ್ತಲ್ಲ ಮೆಕ್ಕೆಜೋಳ ಅವಾಗ ಒಂದ್ಸಲ ಸ್ಪ್ರೇ ಮಾಡ್ಬೇಕು. ತದನಂತರ ನಲವತ್ತರಿಂದ ನಲವತ್ತೈದು ದಿನದ ಮೆಕ್ಕೆಜೋಳ ಆದ್ಮೇಲೆ ಅವಾಗ ಒಂದ್ಸಲ ಸ್ಪ್ರೇ ಮಾಡ್ಬೇಕಾಗತ್ತೆ. ನ್ಯಾನೋ ಯೂರಿಯಾನ ನಾವು ನೆಲಕ್ಕೆ ಹಾಕಕ್ ಬರಲ್ಲ. ಏನಾಗುತ್ತೆ ಅಂತಂದ್ರೆ ಇದು ಬೇಗ ಹಾವಿ ಆಗೋದ್ರಿಂದ ನಾವು ನ್ಯಾನೋ ಯೂರಿಯಾನ ನೆಲಕ್ಕೆ ಹಾಕಕ್ ಬರಲ್ಲ. ಸೊ ಅದರಿಂದ ಏನ್ ಮಾಡ್ಬೇಕು ಅಂದ್ರೆ ನಾವು ಇದನ್ನ ಸ್ಪ್ರೇ ಮಾಡ್ಬೇಕಾಗುತ್ತೆ. ಇದನ್ನ ಯಾವ ರೀತಿ ಸ್ಪ್ರೇ ಮಾಡ್ಬೇಕು ಅಂತಂದ್ರೆ ಐನೂರು ಎಮ್ ಎಲ್ ಬಾಟಲ್ ಏನಿದೆಯಲ್ಲ ಅದನ್ನ ಇನ್ನೂರ ಐವತ್ತು ಲೀಟರ್ ನೀರಿಗೆ ಸೇರಿಸ್ಕೊಂಡು ನಾವು ಸ್ಪ್ರೇ ಮಾಡ್ಬೇಕಾಗುತ್ತೆ. ಸೊ ಈಗ ಅಂದ್ರೆ ಇದಕ್ಕೆ ಎರಡು ಸ್ಪ್ರೇ ಅಷ್ಟೇ ನಾವು ಕೊಡ್ಬೋದು ಅಷ್ಟೇ. ಇದು ಒಂದ್ ಎಕರೆಗೆ ರೆಕಮೆಂಡೇಶನ್ ಸರ್.